ಸತೀಶ ಮತ್ತು ರಮೇಶ ಎಂಬ ಇಬ್ಬರು ಸ್ನೇಹಿತರ ನಡುವೆ ನಡೆಯುವಂತಹ ಸಂಭಾಷಣೆಯೇ ಈ ಒಂದು ವಿಡಿಯೋ. ರಮೇಶ: ಸತೀಶ, ಲೋ ಸತೀಶ. ಸತೀಶ: ಏನೋ ರಮೇಶ, ಹೆಂಗಿದ್ಯಾ? ರಮೇಶ: ಏನೋ ಮಾತಿಗೆ ಇಲ್ವಲ್ಲೋ, ಏನು ಮದುವೆ ಆದಮೇಲೆ ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ಯಾ? ಸತೀಶ: ಇನ್ನೇನು ನಿಂತರ ಓದ್ಲಾ ತಿರುಗ್ಲಾ? ರಮೇಶ: ಮೊದಲು ನನ್ನ ಜೊತೆ ಸೈಕಲ್ ಹೊಡಿತಿದ್ದೆ, ಆಮೇಲೆ ನಿನ್ನ ಹೆಂಡ್ತಿ ಹಿಂದೆ ಸೈಕಲ್ ಹೊಡೆದೆ, ಈಗ ನಿನ್ನ ಹೆಂಡ್ತಿನ ಕೂರಿಸ್ಕೊಂಡು ಸೈಕಲ್ ಹೊಡಿತಿದ್ಯಾ? ಸತೀಶ: ಇನ್ನೇನು ಮದುವೆ ಆದಮೇಲೆ ಎಲ್ಲರೂ ಅದೇ ಮಾಡೋದು. ರಮೇಶ: ಹ್ಞೂ ಹ್ಞೂ ಹ್ಞೂ. ಸತೀಶ: ಮತ್ತೆ ನಿಂದು ಯಾವಾಗ ಮದುವೆ? ರಮೇಶ: ಇದ್ರೆ ನೆಮ್ಮದಿಯಾಗಿರ್ಬೇಕು. ಸತೀಶ: ಓಹೋ, ಏನು ನಮ್ಮ ನೆಮ್ಮದಿ ಏನು ಹಾರೋಗ್ಬಿಟ್ಟೈತಾ? ರಮೇಶ: ಅದು ನಿಂಗೆ ಚೆನ್ನಾಗಿ ಗೊತ್ತು. ಸತೀಶ: ಹಲ್ಲಲ್ಲಿ ಒಂದು ಮಣ ಕೊಳೆ ಇಟ್ಕೊಂಡು ಊರೆಲ್ಲ ತಿರ್ಗೋನ್ಗೆ ಹೆಣ್ಣು ಕೊಡೋಕ್ಕೂ ಇಲ್ಲ, ಯಾವ ಹೆಣ್ಣು ಬೀಳೋಕ್ಕೂ ಇಲ್ಲ. ರಮೇಶ: ಏಯ್, ನೀನೇನು ಭಾರಿ ಕಡಿಮೆನಾ? 4 ದಿನ ಆದರೂ ಸ್ನಾನ ಮಾಡಿದೆ ನಿನ್ನಿಂದ ಸೈಕಲಲ್ಲಿ ಕೂತ್ಕೊಂಡು ನಿನ್ನ ಬೆವ್ರು ವಾಸನೆಗೆ ವಾಂತಿ ಮಳ್ಸೋದು ನನಗೆ. ನಿನ್ನ ಹೆಂಡ್ತಿ ಅದು ಹೆಂಗೆ ಸಂಸಾರ ಮಾಡ್ತಿದ್ದಾಳೋ ನಾ ಕಾಣೆ. ಸತೀಶ: ಲೋ, ಸ್ವಲ್ಪ ಮರ್ಯಾದೆ ಕೊಡು, ನಂಗೆ ಮದುವೆ ಆಗೈತೆ. ರಮೇಶ: ಮರ್ಯಾದೆ ಇರೋರ್ಗೆ ಮರ್ಯಾದೆ ಕೊಡೋದು. ಸತೀಶ: ಲೋ, ಯಾರಿಗೆ ಹೇಳ್ತಿದ್ಯಾ? ರಮೇಶ: ಎದುರಿಗೆ ಗರಡ್ ಗಂಬದ ಥರ ನಿಂತಿದ್ಯಲ್ಲ, ನಿಂಗೆ ಹೇಳ್ತಿರೋದು. ಎಲ್ಲ ಮಡಗು ನಾನು 30,000 ರೂಪಾಯಿನ. ಸತೀಶ: ಲೋ, ನಾನೇನು ಊರು ಬಿಟ್ಟೋಗಲ್ಲ, ಇರು ಕೊಡ್ತೀನಿ. ರಮೇಶ: ಇರೂನೂ ಇಲ್ಲ ಗಿರೂನೂ ಇಲ್ಲ, ಏನೋ ಪಾಪ ಹೊಸ್ದಾಗಿ ಮದುವೆ ಆಗವನೆ, 4 ದಿನ ನೆಮ್ಮದಿಯಾಗಿರಲಿ ಅಂದರೆ. ಸತೀಶ: ಏ ಕೊಡ್ತೀನಿ ಇರೋ, ನಾನೇನು ತಿಂದ್ಬಿಟ್ಟಿಲ್ಲ. ರಮೇಶ: ಉಡಾಯಿಸಿದ್ಯಲ್ಲ ಗತ್ಕೆಟ್ ಮದುವೆಗೆ, ಇನ್ನೆಲ್ಲಿ ಕೊಡ್ತೀಯಾ? ಸತೀಶ: ಏಯ್, ನಾಲ್ಗೆ ನೆಟ್ಟಗಿಟ್ಕೊಂಡು ಮಾತಾಡೋ. ರಮೇಶ: ಏ ಸೋಮ್ಕೇರ, ನಾನು ಕಂಡಿದ್ದೀನಿ ಆಸ್ತಿ ಭಾಗದ ಜಗಳ, ಅಣ್ಣ ತಮ್ಮದಿರು ಓಡಾಡಲ್ಲ ಅಂತ ನಾನು ಆ ಗತ್ಕೆಟ್ ಮದುವೆಗೆ ಸೈಕಲಲ್ಲಿ ಹಗ್ಲು ರಾತ್ರಿ ಅಂದೆ. ಸಾಮಾನು ಸಾಕ್ಸಿದ್ಕೆ ನೀನು ನಿಮ್ಮ ಚಿಕ್ಕವ್ವ ಸತ್ತೋದಾಗ ನಿಮ್ಮ ಚಿಕ್ಕಪ್ಪಂಗೆ ತೆಗ್ದಿರೋ ಪಂಚೆ ಶರ್ಟ್ ಕೊಟ್ಬಿಟ್ಟು, ಮಗ ನಿನಗೆ ಅಂತ ಹೊಸ ಬಟ್ಟೆ ತೆಗ್ದಿದ್ದೀನಿ, ನೀನು ಇದೇ ಬಟ್ಟೆ ಇಕ್ಕಬೇಕು ನನ್ನ ಮದುವೆಗೆ, ಇಕ್ಕಂಡು ಬರಲಾ ಅಂತ ಅಂದಲ್ಲ, ನನಗೆ ಮಾರನೇ ಗೊತ್ತಾಯಿತು ನೀನು ಎಂಥ ಕಿತ್ತೋದವನು ಅಂತ.